ಟಾಲಿವುಡ್ ಸ್ಟಾರ್ ನಟ ನಾಗಾರ್ಜುನ ಹಾಗೂ ನಟಿ tabbu ಲವ್ ಸ್ಟೋರಿ ಬಹುತೇಕರಿಗೆ ಗೊತ್ತಿರುವ ಸಂಗತಿ. ನಟಿ ಅಮಲಾರನ್ನು ಮದುವೆಯಾಗಿದ್ದ ಹೆಂಡತಿ ಮಕ್ಕಳೊಂದಿಗೆ nagarjun ಸಂಸಾರ ಮಾಡಿಕೊಂಡಿದ್ದ ನಟ nagarjun ನಟಿ tabbu ಜತೆ ಲವ್ affair ಇಟ್ಟುಕೊಂಡಿದ್ದರು. ಅದು ಕೂಡ ಒಂದೆರಡು ವರ್ಷಗಳ ಲವ್ affair ಅಲ್ಲ, ಅದು ಬರೋಬ್ಬರಿ ಹತ್ತು ವರ್ಷಗಳಷ್ಟು ದೀರ್ಘಕಾಲ ಅವರಿಬ್ಬರೂ ಪ್ರೀತಿಸುತ್ತಿದ್ದರು. ತೆರೆಯ ಆಚೆಗೂ tabbu nagarjun ಡೇಟಿಂಗ್ ಹಾಗೂ ರೊಮ್ಯಾನ್ಸ್ ಬಗ್ಗೆ ಅರಿಯದ ತೆಲುಗು ಪ್ರೇಕ್ಷಕರು ಯಾರೂ ಇಲ್ಲ ಎನ್ನಬಹುದು. tabbu ಹಾಗೂ ನಾಗಾರ್ಜುನ ಪರಸ್ಪರ ಅದೆಷ್ಟು ಪ್ರೀತಿಸುತ್ತಿದ್ದರು ಎಂದರೆ ಮದುವೆಯಾಗುವುದು ಪಕ್ಕಾ ಎನ್ನಲಾಗುತ್ತಿತ್ತು. ಆದರೆ ಹಾಗೆ ಆಗಲೇ ಇಲ್ಲ. ಅಮಲಾಗೆ ನಾಗಾರ್ಜುನ ಡಿವೋರ್ಸ್ ಕೊಡುವುದಷ್ಟೇ ಬಾಕಿ ಎನ್ನಲಾಗುತ್ತಿರುವಾಗಲೇ ನಾಗಾರ್ಜುನ ಹಾಗೂ ಅಮಲಾ ದೂರವಾಗಿ ಬಿಟ್ಟರು. ಅದಕ್ಕೆ ಕಾರಣ ಬಹಳಷ್ಟು ತಡವಾಗಿ ಬಹಿರಂಗವಾಗಿದೆ. ಹಾಗಿದ್ದರೆ ಕಾರಣವೇನು ಗೊತ್ತೇ? ಹೌದು, ಅದಕ್ಕೆ ಕ್ಲಿಯರ್ ಕಾರಣವಿದೆ. ಅದು ಮತ್ತೇನೂ ಅಲ್ಲ, ನಟ ನಾಗಾರ್ಜುನ ಅಮಲಾಗೆ ಡಿವೋರ್ಸ್ ಕೊಡಲು ಒಪ್ಪಲಿಲ್ಲವಂತೆ. ಹತ್ತು ವರ್ಷಗಳಷ್ಟು ದೀರ್ಘ ಕಾಲ nagarjun ಅವರನ್ನು ಪ್ರೀತಿಸಿದ ಬಳಿಕ ನಟಿ tabbu ನಾವಿಬ್ಬರೂ ಮದುವೆಯಾಗಿ ಸಂಸಾರ ಮಾಡೋಣ ಎಂದಿದ್ದಾರೆ. ಆದರೆ ನಾಗಾರ್ಜುನ ಅದಕ್ಕೆ ಒಪ್ಪಲಿಲ್ಲ. ಈ ವಯಸ್ಸಿನಲ್ಲಿ ನಾನು ಹೆಂಡತಿ ಹಾಗೂ ಮಕ್ಕಳನ್ನು ಬಿಟ್ಟು ನಿನ್ನ ಜೊತೆ ಸಂಸಾರ ಮಾಡುವುದು ಹೇಗೆ? ನಾವಿಬ್ಬರೂ ಹೀಗೆ ಫ್ರೆಂಡ್ಸ್ ಆಗಿ ಇರೋಣ ಎಂದಿದ್ದಾರಂತೆ. ಆದರೆ ಅದಕ್ಕೆ ನಟಿ tabbu ಸುತಾರಾಮ್ ಒಪ್ಪಿಲ್ಲ. ನಿನಗೆ ಮಾತ್ರ ಸಂಸಾರ ಬೇಕು, ನನಗೆ ಬೇಡವೇ? ನಿನ್ನ ಸಂಸಾರದಲ್ಲಿ ಸುಖವಿಲ್ಲ ಎಂದು ನನ್ನ ಜೊತೆ ಇರುತ್ತೀಯೇ? ಆದರೆ ಸುಖವಿಲ್ಲದ ಸಂಸಾರವನ್ನು ನೀನು ಬಿಟ್ಟು ಬರಲು ಸಿದ್ಧನಿಲ್ಲ. ಸುಖಕ್ಕೆ ನಾನು, ಸಂಸಾರಕ್ಕೆ ಅವಳು. ಇದನ್ನು ನನ್ನಿಂದ ಒಪ್ಪಲು ಆಗದು ಎಂದು ಕಡ್ಡಿ ಮುರಿದಂತೆ ಹೇಳಿ ಆ ಸಂಬಂಧಕ್ಕೆ ಫುಲ್ ಸ್ಟಾಪ್ ಇಟ್ಟುಬಿಟ್ಟರಂತೆ ನಟಿ tabbu. ಹೀಗಾಗಿ ಬರೋಬ್ಬರಿ ಹದಿನೈದು ವರ್ಷ nagarjuna tabbu love story ದುರಂತ ಅಂತ್ಯ ಕಂಡಿದೆ. ಆದರೆ tabbu ಈಗಲೂ ಮದುವೆಯಾಗದೆ ಸಿಂಗಲ್ ಆಗಿಯೇ ಇದ್ದಾರೆ. ಒಟ್ಟಿನಲ್ಲಿ ಸ್ಟಾರ್ ನಟರು ಸೇರಿದಂತೆ ಹಲವರು ಒಬ್ಬರನ್ನು ಲವ್ ಮಾಡಿ ಮದುವೆಯಾಗಿ ಬಳಿಕ ಸಂಸಾರದಲ್ಲಿ ಸುಖವಿಲ್ಲ ಎಂದು ಇನ್ನೊಬ್ಬರ ಹಿಂದೆ ಬಿದ್ದು ಮೊದಲ ಸಂಗಾತಿಗೆ ಡಿವೋರ್ಸ್ ಕೊಟ್ಟು ಎರಡನೆಯವರ ಜೊತೆ ಸಂಸಾರ ಸಾಗಿಸುವುದು ಅಥವಾ ಎರಡನೇ ಸಂಬಂಧವನ್ನೇ ಬಿಟ್ಟು ಮೊದಲನೆಯದಕ್ಕೆ ಮತ್ತೆ ಜೋತು ಬೀಳುವುದು, ಹೀಗೆ ಹಲವರ ಸಂಸಾರ ಸಾಗುತ್ತಿದೆ. ಯಾಕೆ ಹೀಗಾಗುತ್ತಿದೆ? ಇದರ ಅಸಲಿಯತ್ತೇನು? ಅರ್ಥ ಮಾಡಿಕೊಳ್ಳಲು ಹೋದರೆ ಬೇರೆಯದೇ ಪ್ರಪಂಚಕ್ಕೆ ಅದು ದಾರಿಯಾಗುತ್ತದೆ. ಅದನ್ನೆಲ್ಲ ಬರೆಯ ಹೊರಟರೆ ಅದೊಂದು ಕಾದಂಬರಿ ಮೀರಿದ ಮಹಾಕಾವ್ಯವೂ ಆಗಬಹುದು. ಸದ್ಯಕ್ಕೆ ಇಷ್ಟು ಸಾಕಲ್ಲವೇ? ಟಾಲಿವುಡ್ ಸ್ಟಾರ್ ದಕ್ಷಿಣ ಭಾರತದಿಂದ bollywood ಗೆ ಹೋಗಿ ಯಶಸ್ಸು ಪಡೆದವರಲ್ಲಿ ನಟಿ ರೇಖಾ ಕೂಡ ಒಬ್ಬರು. ಅವರು ತೆಲುಗಿನ ಖ್ಯಾತ ನಟ ಜೆಮಿನಿ ಗಣೇಶನ್ ಅವರ ಮಗಳು. ಜೆಮಿನಿ ಗಣೇಶನ್ ಅವರಿಗೆ ಒಬ್ಬರೇ ಹೆಂಡತಿಯಲ್ಲ, ಹೀಗಾಗಿ ನಿಜ ಹೇಳಬೇಕು ಎಂದರೆ ನಟಿ ರೇಖಾ ಅವರು ಪುಷ್ಪವಲ್ಲಿ ಮಗಳು.
ಅಂದರೆ ಜೆಮಿನಿ ಗಣೇಶನ್ನ ಪುಷ್ಪವಲ್ಲಿ ಮಗಳು. ಜೆಮಿನಿ ಗಣೇಶ್ ಅವರಿಗೆ ಪುಷ್ಪವಲ್ಲಿ ಮೇಲೆ ಪ್ರೀತಿ ಕಡಿಮೆಯಾಗುತ್ತಿದ್ದಂತೆ ಚಿಕ್ಕ ಹುಡುಗಿ ರೇಖಾಗೆ ಮನೆಯಲ್ಲಿ ಯಾವುದೇ ಸವಲತ್ತು ಸಿಗಲಿಲ್ಲ. ಹೀಗಾಗಿ ಆಕೆ ಸೂಕ್ತ ಶಿಕ್ಷಣವನ್ನು ಪಡೆಯಲು ಸಾಧ್ಯವಿಲ್ಲದೆ ಹೋಯಿತು ಎನ್ನಲಾಗಿದೆ. ನಟಿ ರೇಖಾ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟರು. ಜೆಮಿನಿ ಗಣೇಶನ್ ಮಗಳು ಎಂಬ ಬೋರ್ಡ್ ಇದ್ದರೂ ಅವರಿಗೆ ಅದು ಸಹಾಯ ಮಾಡಲಿಲ್ಲ. ಮೇಲಾಗಿ ರೇಖಾ ಬಣ್ಣ ಕಪ್ಪು. ಹೀಗಾಗಿ ಸಹಜವಾಗಿಯೇ ನಟಿ ರೇಖಾ ಕೆರಿಯರ್ ಶುರುವಿನಲ್ಲಿ ಬಹಳಷ್ಟು ಕಷ್ಟಪಡಬೇಕಾಯಿತು. ಆದರೆ ಛಲ ಬಿಡದ ರೇಖಾ ಕೊನೆಗೂ ನಟಿಯಾಗಿ ಮೆರೆಯತೊಡಗಿದರು. ತೆಲುಗು ಚಿತ್ರರಂಗದಿಂದ bollywood ಸಿನಿರಂಗಕ್ಕೆ ಹಾರಿ ಅಲ್ಲೂ ಕೂಡ ಯಶಸ್ಸು ಪಡೆದರು. ರೇಖಾಗಿದ್ದ ಪ್ಲಸ್ ಪಾಯಿಂಟ್ ಎಂದರೆ ಪ್ರತಿಭೆ ಜೊತೆಗೆ ಅವರಿಗೆ ವಯಸ್ಸು ಆಗಿದ್ದೇ ಗೊತ್ತಾಗುತ್ತಿರಲಿಲ್ಲ. ಚಿರಯೌವನೆ ಎಂದೇ ಈಗಲೂ ಕರೆಸಿಕೊಳ್ಳುವ ರೇಖಾ bollywood ನಲ್ಲಿ ಬಹಳಷ್ಟು ಸಿನಿಮಾಗಳಲ್ಲಿ ನಟಿಸಿ ಸ್ಟಾರ್ ನಟಿಯಾಗಿ ಮೆರೆದವರು. ರೇಖಾ ಹಾಗೂ ಬಿಗ್ ಬಿ amitabh bachchan amitabh bachchan ಜೋಡಿಯ ಸಾಕಷ್ಟು ಸಿನಿಮಾಗಳು ಸೂಪರ್ ಹಿಟ್ ಆಗಿದ್ದವು. ನಟ ಅಮಿತಾಬ್ ವ್ಯಕ್ತಿತ್ವಕ್ಕೆ ಮನಸೋತಿದ್ದ ನಟಿ ರೇಖಾ ಅವರನ್ನು ಪ್ರೀತಿಸತೊಡಗಿದ್ದರು ಎನ್ನಲಾಗಿದೆ. ಆದರೆ amitabh bachchan ಜಯಾಬಚ್ಚನ್ ಅವರನ್ನು ಮದುವೆಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಆಮೇಲೆ ನಟಿ ರೇಖಾ amitabh bachchan ನೆನಪಿನಲ್ಲೇ ಮದುವೆಯಾಗದೆ ಹಾಗೆ ಉಳಿದಿದ್ದಾರೆ. ಇಂದಿಗೂ ರೇಖಾ ಅಮಿತಾಬ್ ಹೆಸರು ಹೇಳಿಕೊಂಡೇ ಹಣೆಯ ಮೇಲೆ ಕುಂಕುಮ ಇಟ್ಟುಕೊಳ್ಳುತ್ತಾರೆ ಎನ್ನಲಾಗುತ್ತಿದೆ. ಆದರೆ ಇದು ಸುಳ್ಳು. ನಟಿ ರೇಖಾ ಬೇರೊಬ್ಬರನ್ನು ಮದುವೆಯಾಗಿದ್ದಾರೆ. ಆದರೆ ಅದನ್ನು ಅವರು ಎಲ್ಲಿಯೂ ಹೇಳಿಕೊಳ್ಳುತ್ತಿಲ್ಲ ಅಷ್ಟೇ. ಎಲ್ಲಾ ಮಾಧ್ಯಮಗಳಿಂದ ಆ ವಿಷಯವನ್ನು ರೇಖಾ ಮುಚ್ಚಿಟ್ಟಿದ್ದಾರೆ. ಅವರಿಗೆ ಮದುವೆಯಾಗಿದೆ, ಅವರೇನು ಇನ್ನೂ amitabh bachchan ನೆನಪಿನಲ್ಲಿ ಕೊರಗುತ್ತಿಲ್ಲ ಎನ್ನುತ್ತಿದ್ದಾರೆ. ಆದರೆ ಅಸಲಿ ವಿಷಯ ಏನೆಂಬುದು ಸ್ವತಃ ರೇಖಾ ಬಾಯಿ ಬಿಡಬೇಕು ಅಷ್ಟೇ. ಎಪ್ಪತ್ತು ಹಾಗೂ ಎಂಬತ್ತರ ದಶಕ ದಕ್ಷಿಣ ಭಾರತದಲ್ಲಿ ಹೆಚ್ಚು ಪ್ರತಿಭಾವಂತ ನಟಿಯರ ಆಗಮನ ಆಗಿತ್ತು. ಈ ನಟಿಯರು ಒಂದು ಚಿತ್ರರಂಗದಲ್ಲಷ್ಟೇ ಅಲ್ಲ, ದಕ್ಷಿಣ ಭಾರತದ ನಾಲ್ಕು ಪ್ರಮುಖ ಭಾಷೆಗಳಲ್ಲೂ ನಟಿಸುತ್ತಿದ್ದರು. ಹೀಗಾಗಿ ಈ ಕಾಲಘಟ್ಟದಲ್ಲಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಬಹುತೇಕ ನಟಿಯರ ಪರಿಚಯ ಅಂದಿನ ಪೀಳಿಗೆಗೆ ಇತ್ತು. ಇದೇ ಕಾಲಘಟ್ಟದಲ್ಲಿ ಸೌತ್ ಸಿನಿಮಾ ರಂಗಕ್ಕೆ ಸುಂದರ ನಟಿಯ ಆಗಮನವಾಗಿತ್ತು. ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ನಟನೆಗೆ ಇಳಿಸಿದ ಈ ನಟಿ ಸ್ಟಾರ್ ಪಟ್ಟಕ್ಕೆ ಏರುವುದಕ್ಕೆ ಹೆಚ್ಚು ಸಮಯವೇನೂ ಹಿಡಿದಿರಲಿಲ್ಲ. ಈ ನಟಿ ಮುಂದೊಂದು ದಿನ ಲೇಡಿ ಸೂಪರ್ ಸ್ಟಾರ್ ಆಗಿ ಮೆರೆಯಬಹುದು ಅಂತ ಅಂದಿನ ಸೂಪರ್ ಸ್ಟಾರ್ಗಳೇ ಭವಿಷ್ಯ ನುಡಿದಿದ್ದರು. ಎಲ್ಲಕ್ಕಿಂತ ಹೆಚ್ಚಾಗಿ ಈ ನಟಿ ಸೂಪರ್ ಸ್ಟಾರ್ rajinikanth ಫೇವರಿಟ್ ನಟಿಯಾಗಿದ್ದರು. ವಯಸ್ಸು ಚಿಕ್ಕದಿತ್ತು, ಯಶಸ್ಸು ಸಿಕ್ಕಿತ್ತು, ಸ್ಟಾರ್ ಪಟ್ಟನೂ ಬಂದಿತ್ತು. ಕೇವಲ ಹದಿನಾಲ್ಕನೇ ವಯಸ್ಸಿಗೆ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದರು. ಹದಿನಾರನೇ ವಯಸ್ಸಿನಲ್ಲೇ ಸ್ಟಾರ್ ಪಟ್ಟ ಒಲಿದು ಬಂದಿತ್ತು. ಇಪ್ಪತ್ತೆರಡನೇ ವಯಸ್ಸಿಗೆ ಈ ಲೋಕವನ್ನೇ ಬಿಟ್ಟು ಹೋಗಿಬಿಟ್ಟರು.
ಅಂದ್ಹಾಗೆ ಈ ನಟಿಯ ಹೆಸರು jailakshmi ಉರ್ಫ್ ಫಟಾಫಟ್ jailakshmi. ಒಂದು ಸಾವಿರ ಒಂಬೈನೂರ ಐವತ್ತೆಂಟರಲ್ಲಿ ಆಂಧ್ರಪ್ರದೇಶದಲ್ಲಿ jailakshmi ಹುಟ್ಟಿದ್ದರು. ಒಂದು ಸಾವಿರ ಒಂಬೈನೂರ ಎಪ್ಪತ್ತೆರಡರಲ್ಲಿ ಜಯಲಕ್ಷ್ಮಿಗೆ ತೆಲುಗು ಸಿನಿಮಾಗಳಲ್ಲಿ ನಟಿಸುವ ಅವಕಾಶ ಒದಗಿ ಬಂದಿತ್ತು. ಅಕ್ಕಿನೇನಿ ನಾಗೇಶ್ವರ ರಾವ್ ನಟಿಸಿದ್ದ ಇದ್ದರು ಅಮ್ಮಾಯಿಲು ಅನ್ನುವ ಸಿನಿಮಾಗೆ ಈಕೆಯೇ ನಾಯಕಿ. ಆ ವೇಳೆ ಈ ನಟಿಗೆ ಕೇವಲ ಹದಿನಾಲ್ಕು ವರ್ಷ ಎರಡು ವರ್ಷ ಆಗುವುದರೊಳಗೆ ತಮಿಳು ಚಿತ್ರರಂಗಕ್ಕೂ ಕಾಲಿಟ್ಟಿದ್ದರು. ಕೆ ಬಾಲಚಂದರ್ ಅವಳ್ ಒರು ತೊಡರ್ ಕಥಾಯಿ ಅನ್ನೋ ಸಿನಿಮಾಗೆ ಕರೆದುಕೊಂಡು ಬಂದಿದ್ದರು. ಈ ಸಿನಿಮಾ ಜಯಲಕ್ಷ್ಮಿಯನ್ನು ಸ್ಟಾರ್ ಪಟ್ಟಕ್ಕೇರಿಸಿತ್ತು. ಅದರಲ್ಲೂ ಈ ಸಿನಿಮಾದಲ್ಲಿ jailakshmi ಹೇಳಿದ ಫಟಾಫಟ್ ಅನ್ನುವ ಡೈಲಾಗ್ ಸಿಕ್ಕಾಪಟ್ಟೆ ಜನಪ್ರಿಯವಾಗಿತು. ತಮಿಳುನಾಡು ಹಾಗೂ ಆಂಧ್ರಪ್ರದೇಶದಲ್ಲಿ ಎಲ್ಲರ ಬಾಯಲ್ಲೂ ಈ ಡೈಲಾಗ್ ಹರಿದಾಡುವುದಕ್ಕೆ ಶುರುವಾಗಿತ್ತು. ಅಷ್ಟೊತ್ತಿಗಾಗಲೇ jailakshmi ಜನಪ್ರಿಯ ನಟಿಯಾಗಿ ಹೊರಹೊಮ್ಮಿದ್ದರು. rajinikanth, ಕಮಲ್ ಹಾಸನ್, ಕೃಷ್ಣ, ಎನ್ಟಿಆರ್, ಚಿರಂಜೀವಿಯಂತಹ ಸ್ಟಾರ್ ನಟರೊಂದಿಗೆ ನಟಿಸಿದ್ದರು. ಒಂದು ಸಾವಿರ ಒಂಬೈನೂರ ಎಂಬತ್ತರಲ್ಲಿ ಫಟಾಫಟ್ jailakshmi ತಮಿಳು, ತೆಲುಗು, ಮಲಯಾಳಂ ಹಾಗೂ ಕನ್ನಡವೂ ಸೇರಿದಂತೆ ಸುಮಾರು ಅರವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅದಾಗಲೇ ನಟಿಸಿ ಆಗಿತ್ತು. ತನ್ನ ವೃತ್ತಿ ಬದುಕಿನಲ್ಲಿ ಉತ್ತುಂಗದಲ್ಲಿ ಇರುವಾಗಲೇ jailakshmi ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದರು. ತಮಿಳುನಾಡಿನ ಆರಾಧ್ಯ ದೈವ ಹಾಗೂ ಜನಪ್ರಿಯ ಮುಖ್ಯಮಂತ್ರಿ ದಿವಂಗತ ಎನ್ ಜಿ ರಾಮಚಂದ್ರನ್ ಅವರ ಸಂಬಂಧಿಯನ್ನು ಮದುವೆಯಾದರು. ಅಲ್ಲಿವರೆಗೂ ಬದುಕಿನಲ್ಲಿ ಯಶಸ್ಸನ್ನು ಕಂಡಿದ್ದ ನಟಿ ಮದುವೆಯಾದ ಕೆಲವೇ ದಿನಗಳಲ್ಲಿ ವೈಯಕ್ತಿಕ ಬದುಕಿನಲ್ಲಿ ಸೋಲನ್ನು ಕಂಡರು. ವೈವಾಹಿಕ ಜೀವನದಲ್ಲಿ ನೊಂದಿದ್ದರು. ಒಂದು ಸಾವಿರ ಒಂಬೈನೂರ ಎಂಬತ್ತು ನವೆಂಬರ್ ಇಪ್ಪತ್ತೊಂದರಂದು ಆತ್ಮಹತ್ಯೆ ಮಾಡಿಕೊಂಡರು. ಈ ಸುದ್ದಿ ದಕ್ಷಿಣ ಭಾರತೀಯ ಚಿತ್ರರಂಗಕ್ಕೆ ದೊಡ್ಡ ಶಾಕ್ ಕೊಟ್ಟಂತಾಗಿತ್ತು. ದಿವಂಗತ ನಟಿ jailakshmi ಒಂದು ಹೆಣ್ಣು ಆರು ಕಣ್ಣು ಅನ್ನುವ ಏಕೈಕ ಕನ್ನಡ ಸಿನಿಮಾದಲ್ಲಿ ನಟಿಸಿದ್ದರು. ಅತಿ ಚಿಕ್ಕ ವಯಸ್ಸಿನಲ್ಲಿ ಯಶಸ್ಸು ಹೆಸರು ಗಳಿಸಿ ಹೊರಟು ಹೋದರು. ಎರಡು ಸಾವಿರ ಹದಿನೆಂಟರಲ್ಲಿ rajinikanth ಸಂದರ್ಶನವೊಂದರಲ್ಲಿ ನಾವು ಕಡಿಮೆ ಸಿನಿಮಾಗಳಲ್ಲಿ ನಟಿಸಿದ್ದರೂ jailakshmi ತನ್ನ ಫೇವರಿಟ್ ನಟಿ ಎಂದು ಹೇಳಿಕೊಂಡಿದ್ದರು.